Sanjevani.
Ganesha ಮೂರ್ತಿಗೆ ಅಂತಿಮ ಸ್ಪರ್ಶ. ಗೌರಿ ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ಮಾವಳ್ಳಿ ಬಳಿಯ ಆರ್ ವಿ ರಸ್ತೆಯಲ್ಲಿ ಗಣಪತಿ ಮೂರ್ತಿಗೆ ಅಂತಿಮ ರೂಪ ಕೊಡುವ ನಿಟ್ಟಿನಲ್ಲಿ ಕಲಾವಿದರು ನಿರತರಾಗಿರುವುದು.
ಹಾ.
ಅವ್ರಿಗೆಲ್ಲ ಬಿಡೋದು ಅಂದ್ರೆ ನಮ್ಮ ನ್ಯಾಯ. ನಮಗೂ ಬರೋ ಕುಡಿಯೋದು ತಗೊಂಡು ನಾವು ಮಾಡ್ತೀವಿ.
ಹ್ಮ್.
ಬ್ಯಾಡ ಬ್ಯಾನ್ ಮಾಡಿ.
ಈ ರೀತಿ ಡಿಮ್ಯಾಂಡ್ಗಳು ಕಮ್ಮಿಯಾಗಿ ಎಷ್ಟು ವರ್ಷ ಆಯ್ತು ಅಂದ್ರೆ?
ಮೂರ ಮೂರ್ನಾಲ್ಕು ವರ್ಷದಿಂದ.
ಮೂರ್ನಾಲ್ಕು ವರ್ಷದಿಂದ ಮೂರಿನ ಗಣಪತಿ.
ಹೌದು ಹೌದು ಹೌದು.
ಹಾ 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 ಹಾ.
ಹಂಗೆ
ಹತ್ತು ಗಣಪತಿ ಪಿ ಒ ಪಿ ಮಾಡ್ಬೋದು.
ಮಾಡ್ಬೋದು. ಇದು ಮೂರು ದಿವ್ಸಕ್ಕೆ ಒಂದು ಗಣಪತಿ ಆಗುತ್ತೆ.
ಟೈಮು ಸೇವ್ ಆಗುತ್ತೆ.
ಹೌದೌದು, ಅದು
ಹಾ ಹಾ ಹಾ. ಓಕೆ. ಯಾವ ಅಂದ್ರೆ ಮಾಡ್ತಾ ಇದ್ರಿ? ಹೌದು.
ಮಾಡ್ತಾ ಇದ್ದೀವಿ.
ಹಾ, ಈ
ಈಗ ನೋಡಿ, ಎಲ್ಲ ನೋಡಿ, ವಸ್ತ್ರದ ಮಾಡಿದ್ದೀವಿ.
ಈ ಸ್ಪೋರ್ಟ್ಸ್ ಸಂಬಂಧಪಟ್ಟಂಗೆ ಮಾಡ್ತಾ ಇದ್ರಿ?
ಯಾಕಂದ್ರೆ ಕೊಡೋದು ಮಾಡಿದ್ದೀವಿ, ಲಡ್ಡು ಕೊಡೋದು ಮಾಡಿದ್ದೀವಿ.
ಸ್ಪೋರ್ಟ್ಸ್. ಹಾ
ಸಿಹಿ ಕಹಿ ಚಂದ್ರು ಅವರೇ ಬಂದೆಲ್ಲ ಕೊಟ್ಟಿದ್ದಾರೆ, ಮಾಡಿದ್ದಾರೆ.
ಹಾ
ಇದೆಲ್ಲ ನಡೀತಾ ಇದೆ.
ಹಾ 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 ಹಾ. ಸರಿ, ಆಗ ನೀವು ಹೇಳೋದು ಲಾಸ್ಟ್ ಟೈಮ್ಗಿಂತ ವ್ಯಾಪಾರ ಕಮ್ಮಿ, ಡಿಮ್ಯಾಂಡ್ ಕಮ್ಮಿ ಆಗ್ಬಿಟ್ಟಿದೆ ಅಂತ.
ಹೌದು ಹೌದು ಹೌದು.
ಸರಿ ಸರ್, ಓಕೆ, thank you.